ಬಹಳಷ್ಟು ದಿನ ಆಗಿತ್ತು ನಾನು ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಗಳನ್ನ ಹಾಕಿ. ನನಗೂ ಬೇಜಾರಾಗ್ತಿತ್ತು, ಯಾಕಂದರೆ ಖಂಡಿತವಾಗ್ಲೂ ಟೈಮ್ ಅಂತೂ ಆಗ್ತಾ ಇರಲಿಲ್ಲ ನನಗೆ ವೀಡಿಯೋ ಹಾಕ್ಲಿಕ್ಕೆ. ಮದುವೆ ಆಗಿರ್ಬೋದು, ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಬಹಳಷ್ಟು ದಿನ ನಾನು ವಿಡಿಯೋ ಮಾಡಿರಲಿಲ್ಲ ಯೂಟ್ಯೂಬಲ್ಲಿ. ಯಾಕೆ ಅಂದರೆ ಬಹುಶಃ ಅದಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ನನ್ನ ಮದುವೆ ಆಗಿರ್ಬೋದು, ಅದು ಇದು ಅಂತಲೇ ನನಗೆ ಟೈಮ್ ಆಗ್ತಿತ್ತು. ಸೊ ನನಗೆ ಟೈಮೇ ಆಗ್ತಾ ಇರಲಿಲ್ಲ. ಸೊ ಫೈನಲಿ ಇವತ್ತು ಒಂದು ಅಡುಗೆಯ ಮೂಲಕ ಮತ್ತೆ ಬ್ಯಾಕ್ ಟು ಯೂಟ್ಯೂಬ್ ಅಂತ ಹೇಳ್ತೀನಿ. ಯಾಕೆಂದರೆ ಸೊ ಬಹಳಷ್ಟು ದಿನ ಆದಮೇಲೆ ಯೂಟ್ಯೂಬ್ ಮಾಡೋಣ ಅಂತ ಅನಿಸ್ತಾ ಇದೆ ಮತ್ತೆ, ಅದಕ್ಕೋಸ್ಕರ. ಸೊ ಇವತ್ತೇನಪ್ಪ ಅಂತಂದರೆ ನನ್ನ ಗಂಡಂಗೋಸ್ಕರ ಹಾಗೂ ನನ್ನ ತಂದೆಗೋಸ್ಕರ ನಾನಿವತ್ತು ಮೀನು ಸಾರು ಮಾಡ್ತಾಯಿದ್ದೀನಿ. ಸೊ ಮೀನು ಸಾರು ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಹೇಳಬೇಕು ಅಂತಂದರೆ, ಯಾವತ್ತೂ ನಾನಂತೂ ಮಾಡಿರಲ್ಲ. ಅವ್ರಿಗೋಸ್ಕರ, ಅವ್ರು ಕೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ <laughs> ಮೀನು ಸಾರನ್ನ ಮಾಡ್ತಾಯಿದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ, ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದರೆ ಇನ್ಮೇಲಾದರೂ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಇನ್ಮೇಲೆ ಖಂಡಿತವಾಗ್ಲೂ ಡೈಲಿ ವ್ಲಾಗ್ಸ್ ಆಗಲಿ ವೀಡಿಯೋಸ್ ಆಗಲಿ ಖಂಡಿತ ಮಾಡ್ತೀನಿ. ನೀವು ತುಂಬ ಜನ DM ಮಾಡ್ತಾಯಿದ್ರಿ, that is ಏನು ವೀಡಿಯೋಸ್ ಇಲ್ಲ, ಮಾಡ್ತಿಲ್ಲ, ಯಾಕೆ ಯೂಟ್ಯೂಬ್ ನಿಲ್ಸಿದ್ದೀರಾ? ಖಂಡಿತವಾಗ್ಲೂ ಏನಾದರೂ ಒಂದು ಕೆಲಸ, ಮತ್ತೊಂದು ಏನಾದರೂ ಒಂದು ರೀಸನ್ಸ್ ಇದ್ದೇ ಇರುತ್ತೆ. ಸೊ ಬಹುಶಃ ಆ ಕಾರಣದಿಂದ ವೀಡಿಯೋಸ್ನ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇನ್ಮೇಲೆ ಖಂಡಿತವಾಗ್ಲೂ ಆ ಕನ್ಸಿಸ್ಟೆನ್ಸಿ ಆ್ಯಂಡ್ ಕಂಟಿನ್ಯೂಟಿ ಏನಿದೆ ಅದನ್ನು ನಾನು ಖಂಡಿತವಾಗ್ಲೂ ಮೇಂಟೈನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ನೀವೆಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಅಲ್ಲಿರುವಂಥ ಒಂದು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ ಮೀನು ಸಾರು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ನಾವು ಶಾಪ್ ಹೋಗ್ಬಿಟ್ಟು ಶಾಪಲ್ಲಿ ನಾವು ನೋಡಿದ್ವಿ, ಬಹಳಷ್ಟು ವೆರೈಟೀಸ್ ಆಫ್ ಫಿಶ್ಗಳಿತ್ತು. ನಮ್ಗೆ ಅದರಲ್ಲಿ ತುಂಬ ಕನ್ಫ್ಯೂಷನ್ಗಳಾಗ್ತಿತ್ತು ಯಾವುದನ್ನು ತೊಗೊಳ್ಳೋದು ಅಂತ. ಸೊ ಫೈನಲಿ ಒಂದು ಪಾಲು ಅನ್ನೋ ಒಂದು ಫಿಶನ್ನು ಸೆಲೆಕ್ಟ್ ಮಾಡಿ ಅದನ್ನು ಸಾಂಬಾರು ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡು
ಕ್ಲೀನ್ ಮಾಡೋಕ್ಕೆ ಕೊಟ್ಬಿಟ್ಟು ಇನ್ನು ಯಾವ್ಯಾವ ಫಿಶ್ ಇದೆ ಅಂತ ನೋಡಿಕೊಂಡು ನಾವು ಅದನ್ನು ಕಲೆಕ್ಟ್ ಮಾಡಿಕೊಂಡು ಸೀದಾ ಮನೆಗೆ ಹೋದ್ರಿ. ಅದಾದ ನಂತರ ಫಿಶ್ಗೆ ಏನೇನು ಬೇಕು ಅಂತ ತಯಾರಿ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಮೊದಲಿಗೆ ಒಂದು ಬಾಣಲಿಯಲ್ಲಿ ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತ್ಯ ಹಾಗೂ ಬ್ಯಾಡಗಿ ಮೆಣಸಿನ್ಕಾಯಿ, ಚಕ್ಕೆ, ಲವಂಗ ತಗೊಂಡು ಚೆನ್ನಾಗಿ ಹುರ್ಕೊಂಡು ಎತ್ತಿಟ್ಕೊಂಬಿಡಿ. ಮತ್ತು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದು ಬಿಸಿಯಾದ ನಂತರ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಹಾಗೆ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಅದಾದ ನಂತರ ಸ್ವಲ್ಪ ಹೆಚ್ಚಿಟ್ಕೊಂಡಿರುವಂಥ ಟೊಮೆಟೊನ ಹಾಕಿ ಇನ್ನೊಂದು ಸಲ ಬಾಡಿಸ್ಕೊಳ್ಳಿ. ಅದಾದಮೇಲೆ ಹುರಿದಿಟ್ಕೊಂಡಿರುವಂತಹ ಎಲ್ಲ ಮಸಾಲ ಪದಾರ್ಥಗಳನ್ನು ಇದಕ್ಕೆ ಸೇರಿಸಿ ಮತ್ತೆ ಇನ್ನೊಮ್ಮೆ ಹುರ್ಕೊಳ್ಳಿ. ಅದಾದ ನಂತರ ಕಾಯನ್ನು ಆ್ಯಡ್ ಮಾಡಿ ಮತ್ತೆ ಇನ್ನೊಂದು ಸಲ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಯಾಕಂದರೆ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊಂಡು ಅದಾದ ನಂತರ ರುಬ್ಬಿದ್ರೆ ತುಂಬ ಒಳ್ಳೆಯದು ಅನ್ನೋ ಕಾರಣಕ್ಕೋಸ್ಕರ. ಸೊ ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಮಿಕ್ಸಿ ಜಾರ್ಗೆ ಸ್ವಲ್ಪ ಸಾಂಬಾರು ಪುಡಿ, ಹಾಗೆ ಧನಿಯಾ ಪುಡಿ, ಹಾಗೆ ಅರಿಶಿಣದ ಪುಡಿಯನ್ನು ಹಾಕಿ, ಹಾಗೆ ಹುರಿದಿಟ್ಕೊಂಡಿರುವಂಥ ಮಸಾಲಾನೆಲ್ಲನೂ ಹಾಕಿ ಅದಕ್ಕೆ ಹುಣ್ಸೆಹಣ್ಣು ರಸವನ್ನು ಆ್ಯಡ್ ಮಾಡಿ ನಾನು ರುಬ್ಬಿಟ್ಕೊತಾ ಇದ್ದೀನಿ. ಅದಾದ ನಂತರ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು, ಸೊ ರುಬ್ಬಿಟ್ಕೊಂಡಿರುವ ಎಲ್ಲ ಮಸಾಲನ್ನು ಅದಕ್ಕೆ ಹಾಕಿ ಸ್ವಲ್ಪ ಕುದಿಯೋಕ್ಕೆ ಬಿಡ್ತೇನೆ. ನೋಡಿ, ನೀವು ನೋಡ್ಬೋದು ಆ ಮಸಾಲ ಎಷ್ಟು ಕರೆಕ್ಟಾಗಿ ಒಂದು ಗ್ರೈಂಡ್ ಆಗಿದೆ ಅಂತ. ಸೊ ಈ ಥರ ಆಗಿರಬೇಕು ಮಸಾಲ. ಆ್ಯಂಡ್ ಇನ್ನೊಂದು ಏನಂದರೆ, ನಾನು ಎಷ್ಟು ಅಳತೆ ಅಂತ ಮೆನ್ಷನ್ ಮಾಡಿಲ್ಲ, ಯಾಕಂತಂದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಬೇಕು ಕನ್ಸಿಸ್ಟೆನ್ಸಿ ಅನ್ನೋದು. ಸೊ ಇಲ್ಲಿ ನಾನು ಅಳತೆ ಆದರೆ ಬಹುಶಃ ಅದೊಂದು ಸ್ವಲ್ಪ ವೇರಿ ಆಗ್ಬೋದು, ಆ ಕಾರಣದಿಂದ ನಾನು ಯಾವುದೇ ಒಂದು ಮೆಷರ್ಮೆಂಟ್ನ ಹೇಳಿಲ್ಲ. ಸೊ ಇಲ್ಲಿ ನೀವು ನೋಡ್ಬೋದು, ನನಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟಕ್ಕೆ ನಾನು ಯೂಸ್ ಮಾಡ್ಕೊಂಡಿರೋದು. ನಾನು ಅದಾದಮೇಲೆ ಸ್ವಲ್ಪ ಎಣ್ಣೆಗೆ ಕರಿಬೇವನ್ನ ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಡ್ತೀನಿ ಸ್ವಲ್ಪ ಹೊತ್ತು. ಅದಕ್ಕಿಂತ ಮುಂಚೆ ನಾನು ಏನು ಮಾಡಿದ್ದೀನಿ ಅಪ್ಪ ಫಿಶ್ನ ಅಂದರೆ, ಅದನ್ನು ಚೆನ್ನಾಗಿ ತೊಳೆದಿಟ್ಕೊಂಡ್ಬಿಟ್ಟು ಅದಕ್ಕೆ ಹುಣ್ಸೆಹಣ್ಣು ರಸ ಹಾಕಿ ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದೀನಿ. ಯಾಕಂದರೆ ಫಿಶ್ಶು ಯಾವತ್ತಿದ್ರೂ ಹುಳಿಯಾಗೆ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ ಸಾಂಬಾರಂತ. ಸೊ ಆ ಕಾರಣದಿಂದ ನೋಡಿ, ಚೆನ್ನಾಗಿ ತೊಳೆದಿಟ್ಟಾದಮೇಲೆ ಫಿಶ್ನ ಒಂದೊಂದಾಗೆ ಕುದಿ ಬಂದಾದ ನಂತರ ನಾನು ಈ ಥರ ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಸೊ 5ರಿಂದ 10 ನಿಮಿಷ ಸಾಕು, ಫಿಶ್ಶು ಬೇಗನೆ ಬೆಂದ್ಬಿಡುತ್ತೆ. ಸೊ ಆ ಕಾರಣದಿಂದ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ನೀವಿಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಾಗಿತ್ತು. ಆ್ಯಂಡ್ ನಾನು ಫಸ್ಟ್ ಟೈಮ್ ನಿಜವಾಗ್ಲೂ ತಿಂದಿದ್ದು, ತುಂಬಾ ಚೆನ್ನಾಗಾಗಿತ್ತು. ಸೊ ನೀವು ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರತ್ತೆ. ಅದಾದ ನಂತರ ತವಾ ಫ್ರೈ ಮಾಡೋಣ ಅಂದ್ಬಿಟ್ಟು, ಸೊ ಅದು ತವಾ ಪೌಡರ್ ಏನು ಬರುತ್ತೆ, ಕಬಾಬ್ ಪೌಡರೇ ಕೊಟ್ಟರು ಅಲ್ಲಿರೋರು. ಸೊ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಸೊ ಅದಕ್ಕೆ ಹುಣ್ಸೆಹಣ್ಣು ರಸ ಹಾಕಿ ನಾನು ಚೆನ್ನಾಗಿ ಕಲಸೆತ್ತಿಟ್ಕೊಂಡೆ. ಆದರೆ ಸ್ವಲ್ಪ ಉಪ್ಪನ್ನು ಕೂಡ ನಾನು ಆ್ಯಡ್ ಮಾಡಿಕೊಂಡೆ ಇರಲಿ ಅಂತ. ಮಸಾಲ ಎಲ್ಲ ಚೆನ್ನಾಗಿ ಕಲಸಿಟ್ಟ ಮೇಲೆ ನಾನು ಅದನ್ನು ಒಂದು ಪ್ಲೇಟ್ಗೆ ಹಾಕಿ ಎತ್ತಿಟ್ಕೊಂಡೆ. ಅದಾದಮೇಲೆ ಹುಣ್ಸೆಹಣ್ಣು ರಸದಲ್ಲಿ ನಾನು ಆಲ್ರೆಡಿ ಫಿಶ್ನ ನೆನೆಸಿಟ್ಟಿದ್ದೆ ಸ್ವಲ್ಪ ಹೊತ್ತು. ಸೊ ಅದನ್ನು ನಾನು ಚೆನ್ನಾಗಿ ಮಸಾಲನೆಲ್ಲ ಅದಕ್ಕೆ ಹಚ್ಚಿ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಟೆ. ಯಾಕೆಂದರೆ ಫಿಶ್ಶು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆ ಮಸಾಲ ಎಲ್ಲ ಹಿಡಿದ್ರೇ ತುಂಬ ಚೆನ್ನಾಗಿರೋದು. ಆ ಕಾರಣದಿಂದ ನೋಡಿ ಇಲ್ಲಿ ಯಾವ ಥರ ನಾನು ಹಚ್ಚಿ ಇಟ್ಕೊಂಡಿದ್ದೀನಿ ಅಂತ ನೀವು ನೋಡ್ಬೋದು. ನಾನು ಕ್ಲೀನಾಗಿ ತೋರಿಸ್ತೀನಿ ನೋಡಿ, ನೋಡಿದ್ರಾ? ಸೊ ಈ ಥರ ಈಗ ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕಿ ಕರಿಬೇವೆಲ್ಲ ಹಾಕಿ ಚೆನ್ನಾಗಿ ಇದು ಮಾಡಿ. ಬಹುಶಃ ಆ ಪ್ಯಾನ್ ಏನೋ ಪ್ರಾಬ್ಲಮ್ ಇದೆಯೋ ಏನೋ ಗೊತ್ತಿಲ್ಲ, ನಾನು ಹಾಕಿದಾಗ ಆ ಸ್ಕಿನ್ನು, ಫಿಶ್ ಸ್ಕಿನ್ನೆಲ್ಲ ಅಂಟ್ಕೊಂಡ್ಬಿಡ್ತು. ಬಟ್ ತುಂಬಾ ಚೆನ್ನಾಗಿತ್ತು taste.
DK ಹೇಗಿತ್ತು? ಹೆಂಗಿತ್ತೆ? ಅಲ್ಲ ಇರು. ಫಿಶು ಸಾಂಬಾರು ಚೆನ್ನಾಗಿದ್ಯಾ?
ಸೊ ಇದು ನನ್ನ ಇವತ್ತಿನ ರೆಸಿಪಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.